ನೋಡಿ, ಆಲಿಕಲ್ಲು ಮಳೆಗೆ ಇಂಡಿಗೋ ವಿಮಾನದ ಮುಂಭಾಗ ಒಡೆದು ಹೋಗಿರುವಂಥದ್ದು. ಆಲಿಕಲ್ಲು ಮಳೆಗೆ ನಡೆದಿರುವಂತಹ ಘಟನೆ ಅದು. ಎಸ್, ಆಲಿಕಲ್ಲು ಮಳೆಗೆ ಒಡಿತು ಇಂಡಿಗೋ ವಿಮಾನದ ಮುಖ. ಶ್ರೀನಗರದಲ್ಲಿ ತುರ್ತು ಭೂಸ್ಪರ್ಶ ಮಾಡಿರುವಂಥದ್ದು. ಹಾಗೆ ಪ್ರಯಾಣಿಕರು ಕೂಡ ಕಂಗಾಲಾಗಿದ್ದಾರೆ. ಹಾರಾಟದ ವೇಳೆಯಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಇನ್ನು ಪ್ರಯಾಣಿಕರಿಗೆ ಆತಂಕ ಕೂಡ ಉಂಟಾಗಿದೆ. ಆಲಿಕಲ್ಲು ಮಳೆಗೆ ನಡೆದಿರುವಂತಹ ಘಟನೆ ಇದು. ದೆಹಲಿಯಿಂದ ಶ್ರೀನಗರಕ್ಕೆ ಹೊರಟಿದ್ದಂತಹ ಇಂಡಿಗೋ ವಿಮಾನ ಪ್ರಯಾಣಿಕರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಕುಳಿತುವಂತಹ ಪರಿಸ್ಥಿತಿ ಉದ್ಭವವಾಗಿದೆ. ನೋಡಿ, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ. ಜಮ್ಮು ಕಾಶ್ಮೀರದ ರಾಜಧಾನಿ ಶ್ರೀನಗರಕ್ಕೆ ದೆಹಲಿಯಿಂದ ಹೊರಟಿದ್ದಂತಹ ಇಂಡಿಗೋ ವಿಮಾನ ಇದು. ಈ ಇಂಡಿಗೋ ವಿಮಾನದ ಮೂತಿ ಆಲಿಕಲ್ಲು ಮಳೆಗೆ ಒಡೆದು ಹೋಗಿರುವಂಥದ್ದು. ಇನ್ನು ಹಾರಾಟದ ನಡುವೆ ಈ ಹಾನಿ ಸಂಭವಿಸಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಇನ್ನು ವಿಮಾನ ತೀವ್ರ ನಡುಕಕ್ಕೆ ಒಳಗಾಗಿದ್ದು ಪ್ರಯಾಣಿಕರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಕುಳಿತುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಇಲ್ಲದೆ ಎಲ್ಲರೂ ಕೂಡ ಸುರಕ್ಷಿತವಾಗಿ ವಿಮಾನ ನಿಲ್ದಾಣದಲ್ಲಿ ಇಳಿದಿದ್ದಾರೆ. ಇನ್ನು ಹಾನಿಗೀಡಾದಂತಹ ವಿಮಾನವು ಶ್ರೀನಗರದಲ್ಲಿ ತುರ್ತು ಭೂಸ್ಪರ್ಶ ಮಾಡಿತ್ತು. ಎಲ್ಲರೂ ಕೂಡ ಸುರಕ್ಷಿತವಾಗಿ ಇದ್ದಾರೆ ಅಂತ ವಿಮಾನ ನಿಲ್ದಾಣದ ಮೂಲಗಳು ತಿಳಿಸಿವೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅದು ಇಂಡಿಗೋ ವಿಮಾನದ ಮುಖ, ಅದೇ ಆಲಿಕಲ್ಲು ಮಳೆಯಿಂದಾಗಿ ಒಡೆದು ಹೋಗಿರುವಂಥದ್ದು. ಶ್ರೀನಗರದಲ್ಲಿ ತುರ್ತು ಭೂಸ್ಪರ್ಶ ಮಾಡ್ತು. ಹಾಗಾಗಿ ಅಲ್ಲಿರುವಂತಹ ಪ್ರಯಾಣಿಕರು ಕೂಡ ಕಂಗಾಲಾಗಿದ್ರು, ಏನಾಯ್ತಪ್ಪ ಅಂತ. ಇನ್ನು ಹಾರಾಟದ ವೇಳೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರಯಾಣಿಕರು ಕೂಡ ಆತಂಕಕ್ಕೆ ಒಳಗಾಗಿದ್ರು. ದೆಹಲಿಯಿಂದ ಶ್ರೀನಗರಕ್ಕೆ ಹೊರಟಿದ್ದಂತಹ ಇಂಡಿಗೋ ವಿಮಾನ, ಆದ್ರೆ ಏನೂ ಪ್ರಾಣಾಪಾಯ ಸಂಭವಿಸಿಲ್ಲ, ಎಲ್ಲವೂ ಕೂಡ ಸೇಫ್ ಆಗಿದೆ.
ನೋಡಿ, ಆಲಿಕಲ್ಲು ಮಳೆಗೆ ಸಂಭವಿಸಿದಂತಹ ದುರ್ಘಟನೆ ಇದು. ಆಲಿಕಲ್ಲು ಮಳೆಯಿಂದಾಗಿ ಇಂಡಿಗೋ ವಿಮಾನದ ಆ ಮುಂಭಾಗ ಇದೆಯಲ್ಲ ಮುಖ, ಅದು ಒಡೆದು ಹೋಗಿರುವಂಥದ್ದು. ಶ್ರೀನಗರದಲ್ಲಿ ತುರ್ತು ಭೂಸ್ಪರ್ಶ ಮಾಡಿದೆ. ಹಾಗಾಗಿ ಇನ್ನು ಪ್ರಯಾಣಿಕರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಕುಳಿತುಕೊಳ್ಳುವಂತಹ ಪರಿಸ್ಥಿತಿ ಕೂಡ ಉಂಟಾಗಿತ್ತು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಕೂಡ ಸಂಭವಿಸಿಲ್ಲ, ಎಲ್ಲವೂ ಕೂಡ ಸುರಕ್ಷಿತವಾಗಿದೆ.
मेरा नाम शेख समील है। मैं भी आज इस इंडिगो फ्लाइट से था 6E 2142, जो कि दिल्ली से श्रीनगर आने वाली थी। तो फ्लाइट स्मूथ ही जा रही थी। तो मुझे लगता है 20 या 30 मिनट होंगे श्रीनगर आने को। तो कॉकपिट से अनाउंसमेंट आया कि रफ पाथ है, तो अपने फास्टन your seat belts. तो हम सब लोगों ने सीट बेल्ट फास्टन किए। तो इसी विद इन 2 मिनट्स और 3 मिनट्स में इतना टर्बुलेंस हुआ, इतना टर्बुलेंस हुआ कि हमें लगा कि हमारी आखिरी फ्लाइट थी। सब लोग जो थे सभी डर रहे थे, सबको भी लगा था कि अब एक क्रैश ही हो जाएगा। इतना ज़्यादा ट्रॉमेटिक एक्सपीरियंस हुआ। मैं बोलूँगा कि मैं जैसे फ्रीक्वेंट फ्लायर हूँ, मैं जाता रहता हूँ, बट ऐसा मैंने आज तक कभी नहीं देखा कि ऐसी टर्बुलेंस अपनी लाइफ में, जैसे मैंने इतनी फ्लाइट्स ली है। But we are very thankful to pilot जिसने कि सेव कराया लैंडली हमें श्रीनगर में। और जब भी हमने देखी कि जब हम प्लेन से बाहर आए, डिबोर्ड हुए, तो हमने जब देखा प्लेन की हालात क्या थी, तो और ज़्यादा ट्रॉमेटिक हुए कि हमें मुझे I wish कि ऐसा एक्सपीरियंस कोई और ना देखे।
ಇನ್ನು ಜಮ್ಮು ಕಾಶ್ಮೀರದ ರಾಜಧಾನಿ ಶ್ರೀನಗರಕ್ಕೆ ದೆಹಲಿಯಿಂದ ಹೊರಟಿದ್ದಂತಹ ಇಂಡಿಗೋ ವಿಮಾನ ಇದು. ಆಲಿಕಲ್ಲಿಂದಾಗಿ ಅದರ ಮೂತಿ, ಅಂದ್ರೆ ಆಲಿಕಲ್ಲು ಮಳೆಯಿಂದಾಗಿ ಅದರ ಮೂತಿ ಒಡೆದು ಹೋಗಿರುವಂಥದ್ದು. ಹಾರಾಟದ ನಡುವೆ ಹಾನಿ ಸಂಭವಿಸಿದೆ ಅನ್ನುವಂಥದ್ದು ಗೊತ್ತಾಗಿದೆ. ನೋಡಿ, ವಿಮಾನ ತೀವ್ರ ನಡುಕಕ್ಕೆ ಒಳಗಾಗಿತ್ತಂತೆ. ಪ್ರಯಾಣಿಕರು ಪಾಪ ಅಲ್ಲಿರುವಂತಹ ಪ್ರಯಾಣಿಕರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಕುಳಿತುಕೊಂಡಿದ್ದಾರೆ, ಏನಾಯ್ತಪ್ಪ ಅಂತ. ಇನ್ನು ಅದೃಷ್ಟವಶಾತ್ ಈ ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಕೂಡ ಸಂಭವಿಸಿಲ್ಲ, ಎಲ್ಲರೂ ಕೂಡ ಸುರಕ್ಷಿತವಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಆಲಿಕಲ್ಲು ಮಳೆಗೆ ನಡೆದಿರುವಂತಹ ಘಟನೆ ಇದು. ಇಂಡಿಗೋ ವಿಮಾನದ ಮುಖವೇ ಒಡೆದು ಹೋಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಅದು ಇಂಡಿಗೋ ವಿಮಾನದ ಮುಂಭಾಗ, ಆ ಮೂತಿ ಆಲಿಕಲ್ಲು ಮಳೆಯಿಂದ ಒಡೆದು ಹೋಗಿರುವಂಥದ್ದು. ಇನ್ನೊಂದು ದೃಶ್ಯಾವಳಿಗಳಲ್ಲಿ ಆ ವಿಮಾನದಲ್ಲಿರುವಂತಹ ಜನರು ಯಾವ ರೀತಿಯಾಗಿ ಭಯಭೀತರಾಗಿದ್ದಾರೆ, ಆತಂಕ ಆಗಿದ್ದಾರೆ, ಹಾಗೆ ಪ್ರಯಾಣಿಕರು ಕೂಡ ಕಂಗಾಲಾಗಿದ್ದಾರೆ. ಅದು ಸರ್ವೇ ಸಾಮಾನ್ಯ, ಯಾಕಂದ್ರೆ ಎಲ್ಲೋ ಹೋಗ್ಬೇಕಾಗಿರತ್ತೆ, ಸಡನ್ ಆಗಿ ಈ ರೀತಿ ಆಯ್ತು ಅಂತ ಹೇಳಿದಾಗ ಆತಂಕ ಅನ್ನುವಂಥದ್ದು ಉಂಟಾಗೇ ಆಗತ್ತೆ. ದೆಹಲಿಯಿಂದ ಶ್ರೀನಗರಕ್ಕೆ ಹೊರಟಿದಂತಹ ಇಂಡಿಗೋ ವಿಮಾನ, ಈ ವಿಮಾನದಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ವಿಮಾನದ ಮೂತಿ ಈ ಆಲಿಕಲ್ಲು ಮಳೆಯಿಂದಾಗಿ ಒಡೆದು ಹೋಗಿದ್ದು, ಆ ವಿಮಾನದಲ್ಲಿರುವಂತಹ ಜನರು ಕೂಡ ಕಂಗಾಲಾಗಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಅದನ್ನ ಗಮನಿಸ್ತಾ ಇದ್ದೀರಾ.